700, 700 ರೂಪಾಯಿ, 700, 750 ರೂಪಾಯಿ, 750, 800, 850 ರೂಪಾಯಿ, 850, 900 ರೂಪಾಯಿ, 950 ರೂಪಾಯಿ, 950, 1000 ರೂಪಾಯಿ, 1000, 1000 ರೂಪಾಯಿ, 1000 ರೂಪಾಯಿ, 1000 ರೂಪಾಯಿ, 1000 ರೂಪಾಯಿ, 1050 ರೂಪಾಯಿ, 1050, 1050 ರೂಪಾಯಿ, 1050, 1050 ರೂಪಾಯಿ, 1050. ಬರೆಯಪ್ಪ ಅಣ್ಣಂಗೆ. ಹಾಂ, ಕರಿಯಪ್ಪ. 500, 600 ರೂಪಾಯಿ, 700 ರೂಪಾಯಿ, 700, 750, 800 ರೂಪಾಯಿ, 850, 900 ರೂಪಾಯಿ, 900, 950, 1000 ರೂಪಾಯಿ, 1000, 1000 ರೂಪಾಯಿ, 1000 ರೂಪಾಯಿ, 1000 ರೂಪಾಯಿ, 1000, 1000 ರೂಪಾಯಿ, 1000 ರೂಪಾಯಿ, 1000 ರೂಪಾಯಿ, 1050 ರೂಪಾಯಿ, 1050, 1050, 1050 ರೂಪಾಯಿ, 1100 ರೂಪಾಯಿ, 1100, 1100, 1100 ರೂಪಾಯಿ, 1100 ರೂಪಾಯಿ. ಮೂರ್ತಿ ಬರ್ಕ ಕೆಜಿ ಲೆಕ್ಕನ ಕ್ರೇಟ್ ಲೆಕ್ಕ ಕರೀರಿ. 500 ರೂಪಾಯಿ, 600, 700, 800 ರೂಪಾಯಿ, 900 ರೂಪಾಯಿ, 1000, 1100 ರೂಪಾಯಿ, 1050, 1200 ರೂಪಾಯಿ, 1250, 1300, 1350, 1400 ರೂಪಾಯಿ, 1450 ರೂಪಾಯಿ, 1450, 1450, 1500 ರೂಪಾಯಿ, 1500, 1500 ರೂಪಾಯಿ, 1550 ರೂಪಾಯಿ, 1600, 1600 ರೂಪಾಯಿ, 1600, 1650 ರೂಪಾಯಿ, 1650, 1650, 1700 ರೂಪಾಯಿ, 1700, 1700, 1750 ರೂಪಾಯಿ, 1750, 1750, 1750, 1750 ರೂಪಾಯಿ, 1700, 1800 ರೂಪಾಯಿ, 1800, 1800, 1800 ರೂಪಾಯಿ, 1800 ರೂಪಾಯಿ. ನಾರಾಯಣ ಸ್ವಾಮಿ ಬರೆಯಪ್ಪ. 800 ರೂಪಾಯಿ, 700, 800 ರೂಪಾಯಿ, 800, 900 ರೂಪಾಯಿ, 950, 950, 1000 ರೂಪಾಯಿ, 1000, 1050 ರೂಪಾಯಿ, 1100 ರೂಪಾಯಿ, 1100, 1100 ರೂಪಾಯಿ, 1100, 1100 ರೂಪಾಯಿ, 1150 ರೂಪಾಯಿ. ಭಾಷೆ ಕರೀರ. 1200, 1200 ರೂಪಾಯಿ, 1200, 1200 ರೂಪಾಯಿ, 1200, 1200, 1200. ಬರೆಯಪ್ಪ ಪ್ರಕಾಶ್ ಅಣ್ಣ. ನೋಡ್ದ ಹಂಗೆ ಹುಲಿ 1000, 1100 ರೂಪಾಯಿ, 1100, 1200, 1300, 1400 ರೂಪಾಯಿ, 1500, 1500, 1600, 1700 ರೂಪಾಯಿ, 1800 ರೂಪಾಯಿ, 1800, 1900, 2000 ರೂಪಾಯಿ. ಏ ಜಿ ATM ಏ ಪುಲ್ಲಾರವು 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000 CTM ಬರೆಯಪ್ಪ. 1500, 1500, 1500 ರೂಪಾಯಿ, 1500, 1500, 1600, 1600 ರೂಪಾಯಿ. ಹಾಂ ಹಾಂ, ನಿಂಗೆ ಬೇಡ ಬಿಡಯ್ಯ. 1600 ರೂಪಾಯಿ, 1600, 1600 ರೂಪಾಯಿ, 1600, 1600, 1600 ರೂಪಾಯಿ, 1600, 1600 ರೂಪಾಯಿ. ATM ಬರೆಯಪ್ಪ. 120, 120 ರೂಪಾಯಿ, 120, 120, 120, 125, 125, 130 ರೂಪಾಯಿ, 130, 130 ರೂಪಾಯಿ, 130, 130, 130 ರೂಪಾಯಿ, 130 ರೂಪಾಯಿ, 130. ಅಣ್ಣಂಗೆ ಬರೆಯಪ್ಪ. 1500, 1500, 1500 ರೂಪಾಯಿ, 1550 ರೂಪಾಯಿ, 1550, 1550, 1600 ರೂಪಾಯಿ, 1600, 1600, 1600, 1600 ರೂಪಾಯಿ, 1600. ವೇಣು ಬರೆಯಪ್ಪ. 850, 900 ರೂಪಾಯಿ, 950, 1000 ರೂಪಾಯಿ, 1000, 1000 ರೂಪಾಯಿ, 1000 ರೂಪಾಯಿ, 1050 ರೂಪಾಯಿ, 1050, 1100 ರೂಪಾಯಿ, 1150, 1150 ರೂಪಾಯಿ, 1150, 1200, 1250, 1250 ರೂಪಾಯಿ, 1250, 1250. ATM ಬರೆಯೋ. 300 ರೂಪಾಯಿ, 350 ರೂಪಾಯಿ, 1350, 1400 ರೂಪಾಯಿ, 1450, 1500, 1500 ರೂಪಾಯಿ, 1550 ರೂಪಾಯಿ, 1550 ರೂಪಾಯಿ, 1550, 1550. ATM ಬರೆಯಪ್ಪ. 100 ರೂಪಾಯಿ, 1150 ರೂಪಾಯಿ, 1150, 1150, 1200, 1250, 1300 ರೂಪಾಯಿ, 1350, 1400 ರೂಪಾಯಿ, 1400, 1400, 1450, 1500 ರೂಪಾಯಿ, 1500, 1500 ರೂಪಾಯಿ.
550 రాయి.
SLV 105, 105 ರೂಪಾಯಿ, 105, 105, 110, 110, 110 ರೂಪಾಯಿ, 110, 110 ರೂಪಾಯಿ, 110, 110 ರೂಪಾಯಿ, 110, 115, 115, 115, 115, 115 ರೂಪಾಯಿ, 115, 120 ರೂಪಾಯಿ, 120, 120 ರೂಪಾಯಿ, 120 ರೂಪಾಯಿ. ನೋಡಪ್ಪ ಸೈಜು ಸೂಪರ್ ಸೈಜ್. 120, 120, 120 ರೂಪಾಯಿ, 120 ರೂಪಾಯಿ, 120, 120, 120, 120, 60, 65 ರೂಪಾಯಿ, 65, 70 ರೂಪಾಯಿ, 70, 70 ರೂಪಾಯಿ, 75 ರೂಪಾಯಿ, 75, 75 ರೂಪಾಯಿ, 75, 80 ರೂಪಾಯಿ, 80, 80 ರೂಪಾಯಿ, 80, 85 ರೂಪಾಯಿ, 85, 85 ರೂಪಾಯಿ, 85, 85 ರೂಪಾಯಿ, 85, 85 ರೂಪಾಯಿ, 85 ರೂಪಾಯಿ, 85, 85, 85, 85 ರೂಪಾಯಿ, 85, 90 ರೂಪಾಯಿ, 90, 90 ರೂಪಾಯಿ, 90 ರೂಪಾಯಿ, 90, 90 ರೂಪಾಯಿ, 90, 90 ರೂಪಾಯಿ, 95 ರೂಪಾಯಿ, 95, 95 ರೂಪಾಯಿ, 95 ರೂಪಾಯಿ, 95, 95 ರೂಪಾಯಿ, 95, 95, 95. ನೋಡ ಚೆನ್ನಾಗದ. ಇನ್ನು 5 ರೂಪಾಯಿ ಅಂದ್ರು ಮಾತು ನೋಡು ಏನಾಗೈತೆ ಹೇಳು. ಸೂಪರ್ ಕ್ವಾಲಿಟಿ ನೋಡ್ರು.
ಏ ಮಂಡಿ ಕಡೆ ಬರ್ಬೇಕಾ ಬೇಡ?
95, 95 ರೂಪಾಯಿ, 95, 95 ರೂಪಾಯಿ, 95, 95, 95. ಸಮೀರ್ ಬಾಯ್ ಆಗಲ್ಲ ಮಾಡ್ರಿ, 100 ಆಗುತ್ತೆ ನೋಡ್ರಿ, ಚೆನ್ನಾಗದ.
ಮಾಲ್ ಹಚ್ಚ
ಅಣ್ಣ ಆಗಲ್ಲ,
ಮಿಕ್ಸ್ ಐತಣ್ಣ ಎಲ್ಲ.
ಏನಿಲ್ಲ ನೋಡ್ರಿ, ನೋಡು, ಹಾಂ ನೋಡು.
97 ರೂಪಾಯಿ ಬರುತ್ತೆ.
100 ರೂಪಾಯಿ, 100, 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ, 100, 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ. ಇಲ್ಲಣ್ಣ ಆಗಲ್ಲ. ಹಾಂ, 60 ರೂಪಾಯಿ, 60 ರೂಪಾಯಿ, 60 ರೂಪಾಯಿ, 60, 70 ರೂಪಾಯಿ, 70 ರೂಪಾಯಿ, 70, 75 ರೂಪಾಯಿ, 75, 80 ರೂಪಾಯಿ, 85 ರೂಪಾಯಿ, 85, 85 ರೂಪಾಯಿ, 90 ರೂಪಾಯಿ, 90, 90 ರೂಪಾಯಿ, 90, 90 ರೂಪಾಯಿ, 90, 95 ರೂಪಾಯಿ, 95, 95 ರೂಪಾಯಿ, 95 ರೂಪಾಯಿ, 95, 100 ರೂಪಾಯಿ, 100, 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ, 105 ರೂಪಾಯಿ, 105, 105 ರೂಪಾಯಿ, 105 ರೂಪಾಯಿ, 105, 105 ರೂಪಾಯಿ, 110 ರೂಪಾಯಿ, 110, 110 ರೂಪಾಯಿ, 110 ರೂಪಾಯಿ, 110 ರೂಪಾಯಿ, 100, 115 ರೂಪಾಯಿ, 115, 115 ರೂಪಾಯಿ, 115 ರೂಪಾಯಿ, 115, 115, 115 ರೂಪಾಯಿ, 115, 115, 120 ರೂಪಾಯಿ, 120, 120, 125 ರೂಪಾಯಿ.
60 ರೂಪಾಯಿ, 71, 91, 6. ಒಂದೊಂದು ರೂಪಾಯಿ ಕೂಗೋಣ ಇನ್ಮೇಲೆ. ಬರೀ ಅಣ್ಣ 10 ರೂಪಾಯಿ, 20 ರೂಪಾಯಿ ಬರೀ ಅಣ್ಣ. ಫಸ್ಟ್ ಕೇಳಿ
ಬಾರಿ ಏನಪ್ಪ, ಯಾಕೆ ನೀವಿಬ್ರು ಕಮ್ಮಿಟ?
ಇದೆಯಾ? ಕಮಿಟ್ ಎಲ್ಲ ಕೇಳ್ಕೊಳ್ಳೋದು.
120,
ಯಾರೋ ಒಬ್ರು ತಗೊಳ್ಳಿ.
ಅರುಣ್ ಭುವನಹಳ್ಳಿ ಯಾರಪ್ಪ? 100 ರೂಪಾಯಿ, 110 ರೂಪಾಯಿ, 110, 120 ರೂಪಾಯಿ, 125 ರೂಪಾಯಿ, 130 ರೂಪಾಯಿ, 130, 135 ರೂಪಾಯಿ, 140 ರೂಪಾಯಿ, 140, 140, 140 ರೂಪಾಯಿ, 140, 140, 140 ರೂಪಾಯಿ, 140, 140, 140 ರೂಪಾಯಿ, 140. ನಡೆಯುತ್ತಪ್ಪ. CFC ಏನು ಬರೆಯಪ್ಪ ಅಲ್ಲಿ.